ಸಂತಸ ಸಂಭ್ರಮದಿಂದ ದೇವಿಯ ಆರಾಧನೆಯಲ್ಲಿ ಪಾಲ್ಗೊಂಡ ಮಹಿಳೆಯರು. ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪೂಜ್ಯ ಯಲ್ಲಾಲಿಂಗ ಅಜ್ಜನವರ ಶ್ರೀ ಮಠದಲ್ಲಿ ನವರಾತ್ರಿ ಹಬ್ಬದ ಏಳನೇ ದಿನದ ಪ್ರಯುಕ್ತ ಶ್ರೀ ದುರ್ಗಾ ಮಾತೆಯ ಮೂರ್ತಿಗೆ ವಿಶೇಷ ಪೂಜಾಲಂಕಾರ ಜರುಗಿತು. ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ಮಾರ್ಗದರ್ಶನದಂತೆ ಶ್ರೀ ದುರ್ಗಾದೇವಿಯ ಮೂರ್ತಿ ಪ್ರತಿಷ್ಠಾಪಿಸಿ ಪ್ರತಿದಿನ ವಿವಿಧ ಬಣ್ಣಗಳ ವಸ್ತ್ರಾಭರಣಗಳಿಂದ ಅಲಂಕರಿಸಲಾಗುತ್ತದೆ. ಪೂಜ್ಯರು ಪ್ರತಿದಿನ ದುರ್ಗಾಮಾತೆಗೆ ವಿಶೇಷ ಪುಷ್ಪಗಳಿಂದ ಅಲಂಕಾರ ಮಾಡಿ ಮಂತ್ರ ಪಠಣ ಮಾಡಿದರು. ಅಪ್ಪಾಜಿ ಮಹಿಳಾ ಸಂಘದ ವತಿಯಿಂದ ಸುಮಂಗಲೆಯರಿಗೆ ಹೂವಿನ ದಂಡಿ ಕಟ್ಟಿ ಉಡಿ ತುಂಬುವ ಕಾರ್ಯಕ್ರಮವು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತಸ ಮತ್ತು ಸಂಭ್ರಮದಿಂದ ದೇವಿಯ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರು. ಶ್ರೀಮಠದ ಸದ್ಭಕ್ತರಾದ ಅನ್ನಪೂರ್ಣ ಯರಡೆತ್ತಿ. ಇದೇ ಸಂದರ್ಭದಲ್ಲಿ ಮಂಗಲಾ ಪನದಿ, ಲತಾ ಹುದ್ದಾರ್, ರೂಪಾ ಮನಗೂಳಿ, ಶಕುಂತಲಾ ಕುಲಿಗೋಡ್, ರಾಜಶ್ರೀ ಚಿಮ್ಮಡ್, ಸುರೇಖಾ ಕಟಗಿ, ದೀಪಾ ಉಮರಾಣಿ ಉಪಸ್ಥಿತರಿದ್ದರು. ಪ್ರತಿನಿಧಿ Hanumanth Sanakkinavar, U K first news, Raibag.
Shri Kalaratri ದೇವಿ ಅಷ್ಟೋತ್ತರ ಶತನಾಮಾವಳಿ ಪ್ರಾರಂಭ. ಓಂ ಕಾಳರಾತ್ರಿ ದೇವಿಯೇ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ ಕಾಲಾಗ್ನಯೇ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ ಕಾಲ ಸರ್ವವಿಘ್ನೋಪಶಾಂತಯೇ.
ಓಂ ಗಂ ಗಣಪತಯೇ ನಮೋ ನಮಃ. ಗಣಾನಾಂ ತ್ವಾ ಗಣಪತಿಗಂ ಗಣಪತಿಗಂ ಗಣಃ.
ಓಂ ಕಾಲಾಯೇ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ ಕ್ರೂರಾಯೇ ನಮಃ.
ಓಂ ಕಾಳಿದೇವಿಯೇ ನಮಃ.
ಓಂ ಕ್ರೂರ.
ಭಾಗ್ಯವ ಕೊಡುತ್ತ ಕಂಕಣ ಕೈಯ ತಿರುಗುತ್ತು ಬಾರೆ, ಸಂಖ್ಯೆಯ ಭಾಗ್ಯವ ಕೊಡುತ್ತ ಕಂಕಣ ಕೈಯ ತಿರುಗುತ್ತು ಬಾರೆ. ಅಂಕ ತೂಕದ ಪಂಕರಾಚನ ವೆಂಕಟರಮಣನ ಬೆಂಡ.
ಮುರುಘರಾಜೇಂದ್ರ ಅಪ್ಪಾಜಿಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಒಂಬತ್ತು ದಿವಸಗಳ ಕಾಲ ನವರಾತ್ರಿಯನ್ನು ಅಪ್ಪಾಜಿಯವರು ಆಚರಿಸುತ್ತಾ ಬಂದಿದ್ದಾರೆ. ಆದ ಕಾರಣ ಜಡಗ ಕ್ಷೇತ್ರದಲ್ಲಿ ಅಪ್ಪಾಜಿಗಳು ನವರಾತ್ರಿಯನ್ನು ಆಚರಿಸುವುದರಿಂದ ನಾವು ಎಲ್ಲ ಶ್ರೀಮಠದ ಮಹಿಳಾ ಕಾರ್ಯಕರ್ತರು, ಆ ಊರಿನ ಗಣ್ಯರು ಎಲ್ಲರೂ ಸೇರಿ ಈ ಮಠದಲ್ಲಿ, ಮುಗಳಖೋಡ ಮಠದಲ್ಲಿ ಅಪ್ಪಾಜಿಗಳ ನಮಗೆ ಎಲ್ಲ ಏನ ತಿಳಿಸ್ಕೊಟ್ಟಾರು ಮಾಡ್ರಿ ಅಂತ ಹೇಳಿ, ಆ ಪ್ರಕಾರ ನಾವು ದೇವಿಯ ಪ್ರತಿಷ್ಠಾಪನೆಯನ್ನು ಒಂಬತ್ತು ದಿನದ ದಿವಸಗಳ ಕಾಲ ಮಾಡ್ತೀವಿ. ಆದ್ರ ಪ್ರತಿಯೊಬ್ರು ಮಹಿಳೆಯರ ದಿವಸ ಒಬ್ಬೊಬ್ರು ಉಡಿ ತುಂಬ್ತಾರು, ನಾವೆಲ್ಲ ಉಡಿ ಒಂದು ದಿವಸ ಎಲ್ಲ ಮಹಿ- ಮಹಿಳಾ ಕಾರ್ಯಕರ್ತರು ಸೇರಿ ಒಂದು ದಿವಸ ಎಲ್ಲಾರು ತುಂಬ್ತೀವಿ. ಆದ್ರ ನಮ್ಮ ಊರಲ್ಲಿ ಎಲ್ಲಾ ಹಿರಿಯರು ಮತ್ತು ಗಣ್ಯರು, ಎಲ್ಲಾ ಊರಿನ ನಾಗರಿಕರು ಎಲ್ಲಾರು ಸೇರಿ ಒಂದೊಂದ್ ದಿವಸ ಒಂದೊಂದ್ ದಿವಸ ಹತ್ತು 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 ಜನ ಆಗ್ತಾರು, ಒಂದೊಂದ್ ದಿವಸ ಅದಕ್ಕೆ ಕಡಿಮೆ ಆಗ್ತಾರ, ಹೆಚ್ಚಾಗ್ತಾರು. ಎಲ್ಲಾ ಮಂದಿನ ಕರ್ಕೊಂಡ ನಾವು ಇಲ್ಲಿ ನವರಾತ್ರಿಯನ್ನ ಆಚರಣೆ ಮಾಡ್ತೀವಿ.
ಇವತ್ತಿನ ವಿಶೇಷ ಏನ್ರಿ?
ಇವತ್ತಿನ ವಿಶೇಷ ಅಂದ್ರ ನಾವು ಮಹಿಳಾ ಕಾರ್ಯಕರ್ತ ಪ್ರತಿ ವರ್ಷದಂತೆ ಮಹಿಳಾ ಕಾರ್ಯಕರ್ತರು ಎಲ್ಲಾರು ಸೇರಿ ಒಂದ್ ದಿವ್ಸ ಇಟ್ಕೋತೀವಿ.
ಆದ್ರ ಪ್ರತಿದಿನ ಒಬ್ಬೊಬ್ರು ಇಟ್ಕೋತಾರ. ಆದ್ರ ಈ ವಿಶೇಷ ಅಂದ್ರ ನಮ್ಮ ಮಹಿಳೆಯರ ಒಗ್ಗಟ್ಟನ್ನ ನಾವು ಅಂಬಾ ಭವಾನಿ ಸ್ತ್ರೀ ಆದ ಆದದ್ರಿಂದ ನಾವೆಲ್ಲರೂ ಸೇರಿ ಮಹಿಳೆಯರು ಅವ್ರಿಗೆ ಗೌರವ ಕೊಡ್ಬೇಕಂತ ಹೇಳಿ ಎಲ್ಲರೂ ಒಂದು ದಿವಸ ಈ ಪೂಜೆಯನ್ನು ಮಾಡ್ತೀವಿ. ಉಡಿ ತುಂಬೋ ಕಾರ್ಯಕ್ರಮ ಮಾಡ್ತೀವಿ. ಉಡಿ ತುಂಬುದು ಪ್ರತಿಯೊಬ್ಬ ಮಹಿಳೆಯರಿಗೆ ದಂಡಿ, ಬ್ಲೌಸ್ ಪೀಸು, ಉಡಿ ತುಂಬೋ ಸಾಮಗ್ರಿಗಳನ್ನು, ಅರಿಶಿನ, ಕುಂಕುಮ ಎಲ್ಲರಿಗೂ ನಾವು ಮ- ಶ್ರೀ ಮಠದ ವತಿಯಿಂದ ಎಲ್ಲರೂ ಕೊಡ್ತೀವಿ.
ಇವತ್ತಿಗೆ ಏಳನೇ ದಿವಸ ಕಾರ್ಯಕ್ರಮ ರೀ. ಪ್ರತಿ ಒಂದನೇ ದಿವಸ ಹಿಡ್ಕೊಂಡು ಒಂಬತ್ತನೇ ದಿವಸ ತನಕ ಕಂಟಿನ್ಯೂ ಮಾಡ್ತೀರಿ?
ಕಂಟಿನ್ಯೂ ಮಾಡ್ತೀವಿ. ಪ್ರತಿ ಒಂದನೇ ದಿವಸ ಒಂಬತ್ತು ದಿವಸ ತನಕ ಎಲ್ಲಾ ಪೂಜೆಗಳನ್ನು ಮಾಡ್ತೀವಿ. ಆದ್ರ ನವದುರ್ಗಿಯರಿಗೆ ಒಂಬತ್ತನೇ ದಿವಸಕ್ಕ ನವದುರ್ಗಿಯರನ್ನ ಒಂಬತ್ತು ಜನ ಸಣ್ಣ ಮಕ್ಕಳನ್ನ ಉಡಿ ತುಂಬಿ ಆ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ನನ್ನ ಹೆಸರು ಅನ್ನಪೂರ್ಣ ಚಿತ್ರ ಗರಡಿ.